ನಾದಾರಿ ರಹದಾರಿ ಅನ್ನೋ ರೀತಿ ಹೆದ್ದಾರಿಯಲ್ಲೇ, ಅಂದ್ರೆ ರಸ್ತೆಯಲ್ಲಿ ಒಂಟಿ ಸಲಗ ಸವಾರಿ ನಡೆಸಿದೆ. ಎಸ್, ಇದನ್ನ ನೋಡಿದಂತಹ ಸವಾರರು ಅಚ್ಚರಿಗೊಂಡಿದ್ದಾರೆ. ಹಾಗೆ ಕೆಲವರು ತಮ್ಮ ಮೊಬೈಲ್ನಲ್ಲಿ ವಿಡಿಯೋವನ್ನ ಸೆರೆ ಹಿಡಿದುಕೊಂಡಿದ್ದಾರೆ. ಸದ್ಯಕ್ಕೆ ಈ ಒಂದು ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಹೆದ್ದಾರಿಯಲ್ಲಿ ಸಲಗದ ವಾಕಿಂಗ್ನ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಇದನ್ನ ನೋಡಿದಂತಹ ಪ್ರಯಾಣಿಕರು ಯಾರಿಗೆ ಆಗ್ಲಿ ಬೃಹದಾಕಾರದ ಆನೆಯನ್ನ ಕಂಡ ತಕ್ಷಣ ಭಯ ಆಗೇ ಆಗತ್ತೆ. ಸೊ ವಾಹನ ಸವಾರರು ಕೂಡ ಶಾಕ್ಗೆ ಒಳಗಾದ್ರು. ಇನ್ನು ತದನಂತರ ತನ್ನ ಪಾಡಿಗೆ ತಾನು ಹೆದ್ದಾರಿಯನ್ನ ದಾಟಿಕೊಂಡು ಆನೆ ಕಾಡಿಗೆ ಹೋಗಿರುವಂತಹ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದು. ಹೊಸೂರು ಟು ಬೆಂಗಳೂರು ಹೆದ್ದಾರಿಯಲ್ಲಿ ಈ ಸಲಗ ವಾಕಿಂಗ್ ಮಾಡಿರೋದು. ಬೆಳ್ಳಂಬೆಳಗ್ಗೆ ಕಾಡು ಬಿಟ್ಟು ನಾಡಿನತ್ತ ಎಂಟ್ರಿ ಕೊಟ್ಟಿದೆ ಒಂಟಿ ಸಲಗ. ವಾಹನ ಸವಾರರಿಗೆ ಕೆಲ ಹೊತ್ತು ಪೋಸ್ ಕೊಟ್ಟು ತದನಂತರ ಕಾಡಿಗೆ ಮತ್ತೆ ಮರಳಿ ಹೋಯಿತು. ಗಮನಿಸಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಅಂದ್ರೆ ಪೆರಂಡಪಲ್ಲಿ ಅರಣ್ಯದಿಂದ ಆಹಾರವನ್ನ ಹರಿಸಿ ಬಂದಿರುವಂತಹ ಸಲಗ ಇದು. ಹೊಸೂರು ಸಮೀಪದ ಪೆರಂಡಪಲ್ಲಿ ಬಳಿ ಹೆದ್ದಾರಿಯಲ್ಲಿ ವಾಹನ ಸವಾರರಿಗೆ ಒಂದು ಸ್ವಲ್ಪ ಹೊತ್ತು ಪೋಸ್ ಕೊಟ್ಟು ತದನಂತರ ತನ್ನ ಪಾಡಿಗೆ ತಾನು ಮತ್ತೆ ಕಾಡಿಗೆ ಮರಳಿ ವಾಪಸ್ ಹೋಗಿದೆ. ಇದನ್ನ ನೋಡಿದಂತಹ ಕೆಲ ಸವಾರರು ಅಚ್ಚರಿಗೊಂಡ್ರು, ಕೆಲವರಿಗೆ ಖುಷಿ ಕೂಡ ಆಯಿತು. ಇನ್ನು ಕೆಲವರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.